Hello guys, welcome back to my channel. So guys, first time video ನೋಡ್ತಾ ಇದ್ದರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ ಬರುತ್ತೆ ಗೈಸ್. ಬಿಗ್ ಬಾಸ್ ಮುಗಿದ ಮೇಲೆ ಕೂಡ ಸೊ ಬೇರೆ ಬೇರೆ ಥರದ ವೀಡಿಯೋಸ್ ಎಲ್ಲ ಬರ್ತಾ ಇರುತ್ತೆ. ಸೊ ಸಪೋರ್ಟ್ ಮಾಡಿ. ಓಕೆ ಗೈಸ್, ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಜಸ್ಟ್ ಇವಾಗ ತಾನೇ ನಮ್ಮ ವರ್ತೂರ್ ಸಂತೋಷ್ ಅವರು ಮನೆಯಿಂದ ಫಸ್ಟ್ ಈಚೆ ಬರ್ತಾರೆ. ಅದಾದಮೇಲೆ ಗೈಸ್ ವಿನಯ್ ಗೌಡ ಅವರು ಕೂಡ ಮನೆಯಿಂದ ಈಚೆ ಬಂದಿದ್ದಾರೆ ಅಂತ ಕನ್ಫರ್ಮ್ ನ್ಯೂಸ್ ಕೂಡ ಸಿಕ್ಕಿದೆ. ಸೊ ಗೈಸ್, ನಿಮ್ಗೆ ಗೊತ್ತಿರೋಂಗೆ ಅಂದರೆ ಟೋಟಲ್ ಬಂದು 5 ಜನ ಇರ್ತಾರೆ ಅಂದರೆ ಈ ಒಂದು ಸಂಡೇ ಎಪಿಸೋಡ್ಗೆ. ಸೊ ಆ 5 ಜನರಲ್ಲಿ ಮೊದಲು ಈಚೆ ಬರೋದು ನಮ್ಮ ವರ್ತೂರ್ ಸಂತೋಷ್ ಅವರು. ಗೈಸ್, ಇನ್ಫ್ಯಾಕ್ಟ್ ಇವ್ರು ನಮ್ಮ ಕಿಚ್ಚ ಸುದೀಪ್ ಅವ್ರು ಬಂದು ನಿನ್ನೆ ದಿನನೇ ಇನ್ಫಾರ್ಮ್ ಮಾಡಿ ಹೇಳಿರ್ತಾರಲ್ಲಿ. ಅಂದರೆ ಟೋಟಲ್ ಅಂದರೆ ಫಿನಾಲೆ ಇರುವಂಥ 5 ಜನಗಳಿಗೂ ಕೂಡ ಸೊ 1 ಕೋಟಿಗಿಂತ ಜಾಸ್ತಿ ಓಟ್ಸ್ಗಳು ಬಂದಿರುತ್ತೆ ಅಂತ. ಸೊ ಗೈಸ್, ಅದು ಕೂಡ ಫಸ್ಟ್ ಟೈಮ್ ಆಗಿರೋದು. ಇನ್ಫ್ಯಾಕ್ಟ್ ಅಂದರೆ ಗೈಸ್, ಹಿಂದಿನ ಸೀಸನ್ಗಳಲ್ಲಿ ನೋಡಿದರೆ ಅಂದರೆ ಗೈಸ್ ಯಾರು ವಿನ್ನರ್ಗೂ ಕೂಡ ಅಂದರೆ ವಿನ್ನರ್ ಆಯಿತು ಅಥವಾ ರನ್ನರ್ ಅಪ್ಪಿಗೆ ಕೂಡ 1 ಕೋಟಿ ಓಟ್ಸ್ಗಳು ಬಂದಿದ್ದಿಲ್ವಂತೆ. ಸೊ ಫಸ್ಟ್ ಟೈಮ್ ಇಷ್ಟೊಂದು ಓಟ್ಸ್ಗಳು ಬರ್ತಾಯಿರೋದು. ಅದು ಕೂಡ ಜಸ್ಟ್ ಬರ್ ವಿನ್ನರ್ ರನ್ನರ್ ಅಪ್ಪಿಗಲ್ಲ, ಟಾಪ್ 5 ಇರುವಂಥ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಬಂದಿರೋದು. ಅಂದರೆ ತುಂಬ ಅಂದರೆ ತುಂಬ ಒಂದು ಸಂತೋಷ ಪಡುವಂಥ ಸುದ್ದಿ ಬಿಗ್ ಬಾಸ್ ಅವರು. ಯಾಕಂದರೆ TRP ಕಿತ್ಕೊಂಡು ಹೋಗಿದೆ, ಸಿಕ್ಕಾಪಟ್ಟೆ ದುಡ್ಡು ಮಾಡ್ಕೊಂಡ್ರು ಈ ಒಂದು ಸೀಸನಲ್ಲಿ. ಅದಕ್ಕೆ ಮೇನ್ ಕಾರಣ ಅಂದರೆ ಈಗಿರುವಂಥ ಏನೋ 4 ಸ್ಪರ್ಧಿಗಳೇನು ಮಿಕ್ಕಿದ್ರು, ಅಂದರೆ ವಿನಯ್ ಹಿಡ್ಕೊಂಡು ಹೇಳ್ತಾ ಇದ್ದೀನಿ, ವಿನಯ್ ಆಯಿತು ಮತ್ತು ಇಲ್ಲ 5 ಜನ ಹಿಡ್ಕೊಂಡು ಹೇಳ್ತಾ ಇದ್ರು ಕೂಡ ವರ್ತೂರವರಾಯಿತು, ವಿನಯ್ ಅವರಾಯಿತು, ಸಂಗೀತ, ಪ್ರತಾಪ್ ಮತ್ತು ಕಾರ್ತಿಕ್ ಅವರು 5 ಜನಗಳಿಂದನೂ TRP ತುಂಬಾ ತುಂಬ ಕಾಂಟ್ರಿಬ್ಯೂಷನ್ ಇದೆ. ಅದಾದಮೇಲೆ ಅಂದರೆ ಇವಾಗ ವಿನಯ್ ಅವರು ಮತ್ತು ವರ್ತೂರವ್ರು ಈಚೆ ಬಂದಿದ್ದಾರೆ. ಅವ್ರು ಸಿಕ್ಕಂಥ ಓಟ್ಸ್ಗಳ ಬಗ್ಗೆ ಅಂತಂದರೆ ಇದು ಬಂದಿರುವಂಥ ಒಂದು ಅಪ್ಡೇಟ್ಗಳ ಪ್ರಕಾರ ವರ್ತೂರ್ ಸಂತೋಷ್ ಅವ್ರಿಗೆ ಬಂದು ಅಂದರೆ 1 ಕೋಟಿ 20 ಲಕ್ಷ ಓಟ್ಸ್ಗಳು ಬಂದಿದೆ ಅಂದರೆ ಹತ್ರ ಹತ್ರ ಅವ್ರದ್ದು, ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ, ಬಟ್ 1 ಕೋಟಿ 20 ಲಕ್ಷ ಅರೌಂಡ್ ಓಟ್ಗಳು ಬಂದಿರೋದಂತೆ. ಅದೇ ರೀತಿಯಾಗಿ ನಾವು ವಿನಯ್ ಗೌಡ ಅವ್ರಿಗೆ ತೊಗೊಂಡ್ರೆ 1 ಕೋಟಿ 35 ಲಕ್ಷದ ಹತ್ರ ಹತ್ರ ಓಟ್ಸ್ಗಳು ಬಂದಿದೆ ಅಂತೆ. ಸೊ ಗೈಸ್, ತುಂಬ ಅಂದರೆ ತುಂಬ ಜನಗಳು ಅವ್ರನ್ನ ಫಾಲೋ ಮಾಡಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ಓಟ್ಸ್ಗಳನ್ನ ಕೂಡ ಮಾಡಿದ್ದಾರೆ. ಅದು ಕೂಡ ಹೇಳಿದೆ ಗೈಸ್ ನಾನು, ಅಂದರೆ ವರ್ತೂರ್ ಸಂತೋಷ್ ಅವರು ತುಕಾಲಿ ಅವ್ರನ್ನ ಸ್ವಲ್ಪ ಬಿಟ್ಟು ಬೇರೆ ಥರ ಏನಾದರೂ ಗೇಮ್ ಮಾಡಿದರೆ, ಅಂದರೆ ಯಾವಾಗಲೂ ಬರೀ ಜಾಸ್ತಿ ಮಾತಾಡೋದೇ ಮಾಡಿದ್ರು ಅವರು ಮಾತಾಡೋದು ಕೂಡ ಸ್ವಲ್ಪ ಬಿಟ್ಟು ಅಂದರೆ ಸ್ವಲ್ಪ ಗೇಮ್ ಮೇಲೆ ಕೂಡ ಕಾನ್ಸಂಟ್ರೇಷನ್ ಮಾಡಿದರೆ ಸೊ ಅವ್ರು ಕೂಡ ಡೆಫಿನೆಟ್ಲಿ ಟಾಪ್ 3 ಇರ್ತಾಯಿದ್ರು. ಬಟ್ ಏನು ಮಾಡೋಕ್ಕಾಗಲ್ಲ, ಬಿಗ್ ಬಾಸ್ ಆಟ ಅಂತಂದಮೇಲೆ ಒಬ್ಬರು ಈಚೆ ಬರಲೇಬೇಕಾಗತ್ತೆ. ಸೊ ಮೊದಲು ಅಂದರೆ 5ನೇ ಪ್ಲೇಸಲ್ಲಿ ವರ್ತೂರು ಈಚೆ ಬರ್ತಾರೆ. ಅದಾದಮೇಲೆ ಗೈಸ್ ವಿನಯ್ ಗೌಡ ಅವರು ಕೂಡ ಸಖತ್ತಾಗಿ ಆಟ ಆಡ್ಕೊಂಬಂದರು. ಬಟ್ ಗೈಸ್ ವಿನಯ್ ಅವರು ನೆಗೆಟಿವ್ ಆಗಿದ್ದೆಲ್ಲಪ್ಪ ಅಂತಂದರೆ ಅವ್ರು ಯಾವಾಗ ಸಂಗೀತ, ಪ್ರತಾಪ್ ಮತ್ತು ಕಾರ್ತಿಕ್ ಅವ್ರನ್ನ ಅಪೋಸಿಟಲ್ಲಿ ಹಾಕೋತಾ ಇದ್ರು ಆ ಟೈಮಲ್ಲಿ ಏನ್ತಾಯಿದ್ರು. ಸೊ ಅಪೋಸಿಟ್ ಅಂದರೆ ಗೈಸ್ ವಿನಯ್ ಅವ್ರ ಅಪೋಸಿಟ್ ಇದ್ದಂಥವ್ರು ಯಾರಾದರೂ ಆಗಿರಲಿ ಅವ್ರು ಹೀರೋ ಆಗ್ಬಿಡ್ತಾ ಇದ್ರಲ್ಲಿ. ಸೊ ಆ ಟೈಮಲ್ಲಿ ಅವ್ರು 3 ಜನಕ್ಕೂ ಕೂಡ ತುಂಬಾ ತುಂಬ ಫಾಲೋವರ್ಸ್ ಗೇನ್ ಆಗಿದ್ದವ್ರಿಗೆ. ಇನ್ಫ್ಯಾಕ್ಟ್ ಅವ್ರ ಓಟ್ಗಳು ಕೂಡ ತುಂಬಾ ತುಂಬ ಬರೋಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಗೈಸ್ ಇವಾಗ ರೀಸೆಂಟ್ ಡೇಸಲ್ಲಿ ನೋಡಿದರೆ ಸಂಗೀತ ಅವರು ಸ್ವಲ್ಪ ಕಡಿಮೆ ಆಗಿತ್ತು ಓಟ್ಸ್ಗಳು ಬರೋದು. ಯಾಕಂದರೆ ಕಾರ್ತಿಕ್ ಅವ್ರನ್ನ ರೀಸೆಂಟಾಗಿ ತುಂಬಾ ತುಂಬ ಟಾರ್ಗೆಟ್ ಮಾಡ್ತಾಯಿದ್ರು. ಸೊ ಕಾರ್ತಿಕ್ ಅವರು ಕೂಡ ಅದರಿಂದನೇ ತುಂಬಾ ತುಂಬ ಜಾಸ್ತಿ ಓಟ್ಸ್ಗಳು ಇನ್ಕ್ರೀಸ್ ಆಯಿತು ಅವ್ರಿಗೆ. ನಂಬರ್ ಆಫ್ ಓಟ್ಸ್ಗಳು ಸ್ಟಾರ್ಟಿಂಗ್ ಬರೋದಕ್ಕಿಂತ ಇವಾಗ ಸಖತ್ ಇನ್ಕ್ರೀಸ್ ಆಯಿತು, ಇವಾಗ ಫಿನಾಲೆ ಹತ್ರ ಬಂದಂಗೆ ಅದು ಕೂಡ ಒಂದು ಪ್ಲಸ್ ಆಯಿತು ಅವ್ರಿಗೆ. ಸೊ ಗೈಸ್ ಇವಾಗ ಮನೇಲಿ ಮಿಕ್ಕಿರೋದು ಬಂದು ಟೋಟಲ್ ಆಗಿ ನಮ್ಮ ಪ್ರತಾಪ್, ಕಾರ್ತಿಕ್ ಮತ್ತು ಸಂಗೀತ ಅವರಿದ್ದಾರೆ. ಗೈಸ್ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಈ 3 ಜನಗಳಲ್ಲಿ? ಯಾಕಂದರೆ ತುಂಬ ಜನ ಹೇಳ್ತಾ ಇದ್ದೀರಾ ಅಂದರೆ ವಿನಯ್ ಅವ್ರು ಇರಬೇಕಿತ್ತು, ವಿನಯ್ ಅವರು ಅಟ್ಲೀಸ್ಟ್ ಟಾಪ್ 3 ಅಥವಾ ಟಾಪ್ 2 ಬರಬೇಕಿತ್ತು, ವಿನ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಒಂದು ರನ್ನರ್ ಅಪ್ ಆದರೂ ಆಗಬೇಕಿತ್ತು ಅಂತ ತುಂಬ ಜನ ಹೇಳ್ತಾ ಇದ್ರಿ. ಅದೇ ರೀತಿ ವರ್ತೂರ್ ಸಂತೋಷ್ ಅವ್ರಿಗಂತೂ ಸಖತ್ತಾಗಿ ಆಟ ಆಡಿದ್ದಾರೆ ಗೈಸ್ ಅವರು. ಅಂದರೆ ಇವಾಗ ಎಲ್ಲರೂ ಒಂದು ವಾಯ್ಸ್ ರೇಸ್ ಮಾಡಿ ಮಾತಾಡೋದು ಅಂತ ಬಂದರೆ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಒಬ್ಬರು ರೈತರು ಒಬ್ಬರು, ಸೊ ಅಟ್ಲೀಸ್ಟ್ ಟಾಪ್ 5 ವರೆಗೂ ಬಂದಿದ್ದಾರಲ್ಲ, ಅದಕ್ಕಾದ್ರೂ ಖುಷಿ ಪಡೋಣ ನಾವು. ವಿನ್ನರ್ ಆದರೂ ಬಿಡ್ತಾರೆ ಅದು ಆಮೇಲೆ. ಇನ್ಫ್ಯಾಕ್ಟ್ ವರ್ತೂರ್ ಸಂತೋಷ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಗೈಸಲ್ಲಿ, ಅಂದರೆ ನಾನೇನಾದರೂ ವಿನ್ ಆದರೆ ಅದರಲ್ಲಿ ಬರುವಂಥ ದುಡ್ಡಲ್ಲಿ 1 ರೂಪಾಯಿ ಕೂಡ ನಾನು ತೊಗೊಳ್ಳಲ್ಲ, ಆ ಒಂದು ಎಲ್ಲ ದುಡ್ಡನ್ನು ತೊಗೊಂಡೋಗಿ ಅಂದರೆ ಇವಾಗ ರೈತರಿಗೆ ಹೆಲ್ಪ್ ಆಗೋ ಥರ ಏನಾದರೂ ಮಾಡ್ತೇನೆ ಅಂತ ಹೇಳಿರ್ತಾರೆ. ಅದರಿಂದನೇ ಆ ಮನುಷ್ಯ ತುಂಬಾ ತುಂಬ ಜನಗಳಿಗೆ ಇಷ್ಟ ಆಗಿದ್ದು. ಇನ್ಫ್ಯಾಕ್ಟ್ ರೈತರಿಗೆ ಸಾಮಾನ್ಯ ಜನಗಳ ಓಟ್ಸೇ ಜಾಸ್ತಿ ಬಂದರು ವರ್ತೂರವ್ರಿಗೆ. ಸೊ ಟಾಪ್ 5 ಅವ್ರು ಬಂದರು. ಗೈಸ್, ಇವಾಗ 3 ಜನದಲ್ಲಿ ಸೊ ಟಾಪ್ 2ಲಿ ಯಾರು ಬರ್ಬೋದು ಅಂತ ನನ್ನ ಪ್ರಕಾರ ಅಂತಂದರೆ ಗೈಸ್, ಮೇ ಬಿ ನನಗನ್ಸೋ ಪ್ರಕಾರ ಅದೇ ಪ್ರತಾಪ್ ಅವ್ರು ಕೂಡ ಗೈಸ್ ತುಂಬ ಅಂದರೆ ತುಂಬ ಕನ್ಫ್ಯೂಸಿಂಗ್ ಆಗಿದೆ. ಇವಾಗ ನಾವು ಒಂದು ಹೇಳೋದು ಅಲ್ಲಿ ಅದು ಆಗಿಲ್ಲ ಅಂತಂದರೆ ಆಮೇಲೆ ಬಂದ್ಬಿಟ್ಟು ನೀವು ಹೇಳ್ತೀರಾ ಫೇಕ್ ನ್ಯೂಸ್ ಕೊಡ್ತಾ ಇದ್ದೀರಾ ಅಂತ. ಸೊ ಗೈಸ್, ಡೆಫಿನೆಟ್ಲಿ ಟಾಪ್ 2 ಅಲ್ಲಿ ಸಂಗೀತ ಅಂದರೂ ಕನ್ಫರ್ಮ್ ಆಗಿದ್ದೇ ಇರ್ತಾರೆ. ಸೊ ಸಂಗೀತ ಅವ್ರ ಬಗ್ಗೆ ಒಂದು ಬೇರೆ ಒಪಿನಿಯನ್ ಬೇಡ, ಯಾಕಂದರೆ ಅವ್ರು ಆಡ್ಕೊಂಬಂದಿರೋ ಗೈಸ್ ಅಂದರೆ ಇವಾಗ ಏನು ಗೊತ್ತಾ, ವಿನಯ್ ಆಯಿತು, ಕಾರ್ತಿಕ್ ಆಯಿತು, ಮತ್ತು ಬೇರೆ ಬೇರೆ ಕಂಟೆಸ್ಟೆಂಟ್ಗಳಾಯಿತು, ಒಬ್ಬರು ಗಂಡು ಮಕ್ಕಳಾಗ್ಬಿಟ್ಟು ಫಸ್ಟ್ ಡೇಯಿಂದನೂ ಕೂಡ ಅಗ್ರೆಸಿವ್ ಆಟ ಆಡ್ಕೊಂಬರೋದು ಬೇರೆ. ಬಟ್ ಸಂಗೀತ್ ಅವರು ಫಸ್ಟ್ ಡೇಯಿಂದನೂ ಕೂಡ ಲಾಸ್ಟ್ ಡೇ ಇವತ್ತಿನವರೆಗೂ ಕೂಡ ಅವ್ರು ಯಾವ ರೀತಿಯಾಗಿ ವಾಯ್ಸ್ ತಗೋತಿದ್ರು ಆ ವಾಯ್ಸ್ನ ಯಾವತ್ತೂ ಕೂಡ ಡೌನ್ ಮಾಡಿಲ್ಲ. ಅವರು ಸೂಪರಾಗಿ ಆಟ ಆಡ್ಕೊಂಬಂದಿದ್ದಾರೆ. ಇನ್ಫ್ಯಾಕ್ಟ್ ಅಂದರೆ ಇವಾಗ ಸೀಸನ್ 1 ಅಂತ ನೋಡ್ಕೋತಾ ಬಂದರೆ ಸಂಗೀತ ಅವ್ರ ಥರ ಕಂಟೆಸ್ಟೆಂಟ್ ಬಂದಿಲ್ಲ ಅಂತಲೇ ಹೇಳ್ತೀನಿ ನಾನು. ಯಾಕಂದರೆ ಯಾವ ರೀತಿಯಾಗಿ ಅವ್ರು ಅಗ್ರೆಸಿವ್ ಆಡ್ತೈತೆ, ಅವ್ರು ಮಾತಾಡೋದಾಯಿತು, ಇವಾಗ ಜಗಳ ಅಂದರೆ ಜಗಳನೇ ಅದು, ನೀವು ಎಷ್ಟೇ ಬಂದ್ಬಿಟ್ಟು ಸಾರಿ ಕೇಳಿದ್ರು ಕೂಡ ಅದನ್ನ ಒಪ್ಕೋತಾ ಇದ್ದಿಲ್ಲ. ಸೊ ಒಬ್ಬ ತುಂಬ ತುಂಬ ಒಬ್ಬ ಸ್ಟ್ರಾಂಗ್ ಕಂಟೆಂಡರ್ ಅವರು Trophy ವಿನ್ ಆಗೋದಕ್ಕೆ. ಅದೇ ರೀತಿ ಪ್ರತಾಪ್ ಅವ್ರ ಬಗ್ಗೆ ಬಂದರೆ ಅಂದರೆ ತುಂಬ ಜನ ಹೇಳ್ತಾಯಿದ್ರು ಪ್ರತಾಪ್ ಅವ್ರು ವಿನ್ನರ್ ಆಗಬಾರ್ದು, ಅವನು ಸುಮ್ಮನೆ ಸುಳ್ಳು ಹೇಳ್ತಾನೆ, ಕಾಂಟ್ರವರ್ಸಿ ಮಾಡ್ಕೊಂಬಂದಿದ್ದಾನೆ ಅಂತ. ಗೈಸ್ ಅಂದರೆ ಇವಾಗ ಪ್ರತಾಪ್ ಅವ್ರಿಗೆ ತುಂಬ ತುಂಬ ಓಟ್ಸ್ಗಳು ಬಂದಿದೆ ಗೈಸ್. ಅದು ಸುಳ್ಳು ಹೇಳ್ಕೊಂಬಂದಿನ ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಇಲ್ಲ, ಬಟ್ ಅಂದರೆ ಪೋಸ್ಟ್ಗಳಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಕರ್ನಾಟಕದಲ್ಲಿ ಈಚೆ ಬಿಗ್ ಬಾಸ್ ಬಿಟ್ಟು ಈಚೆ ಮಾತಾಡ್ತಾ ಇರೋದು ನೋಡಿದ್ರೆ, ಬಟ್ ಬಿಗ್ ಬಾಸ್ ಮನೇಲಿ ಅಂತ ಬಂದಾಗ ಅಂದರೆ ತುಂಬ ಅಂದರೆ ತುಂಬ ಜೆನ್ಯೂನಾಗಿ ಆಟ ಆಡಿದ್ದಾರೆ. ಸೊ ಅದರಿಂದನೇ ತುಂಬ ಜನಗಳ ಪ್ರೀತಿ ಕೂಡ ಗಳಿಸಿದ್ದವರು. ಸೊ ಪ್ರತಾಪ್ ಅವರು ಕೂಡ ವಿನ್ ಆಗೋಕ್ಕೆ ಡಿಸರ್ವಿಂಗ್ ಇದೆ. ಬಟ್ ತುಂಬ ಜನ ಏನು ಹೇಳ್ತಾರೆ ಅಂದರೆ ಪ್ರತಾಪ್ ಅವರು ಸ್ಟಾರ್ಟಿಂಗಿಂದ ಚೆನ್ನಾಗಿ ಆಟ ಆಡ್ಕೊಂಡು ಬಂದಿಲ್ಲ, ಹಾಫ್ ಸೀಸನ್ ಆದಮೇಲಿಂದ ಚೆನ್ನಾಗಿ ಆಟ ಆಡ್ತಾರೆ. ಸೊ ಅದರಿಂದ ಪ್ರತಾಪ್ ಅವರು ವಿನ್ ಆಗಬಾರ್ದು. ಅಂದರೆ ಇವಾಗಿರೋಂಥ ಟಾಪ್ 3 ಪ್ಲೇಯರ್ಸಲ್ಲಿ ಅಂದರೆ ಸಂಗೀತ, ಕಾರ್ತಿಕ್ ಮತ್ತು ಪ್ರತಾಪ್ ಅವ್ರ ಮಧ್ಯೆ ಸಂಗೀತ ಅಥವಾ ಕಾರ್ತಿಕ್ ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ವಿನ್ ಆದರೆ ಸೊ ಅಂದರೆ ಫಸ್ಟ್ ಡೇಯಿಂದಲೇ ಅಂದರೆ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಗಾಯ್ಸ್ ಅಂದರೆ ನಿಮ್ಗೆ ಗೊತ್ತು, ಕಿಚ್ಚ ಸುದೀಪ್ ಅವರು ಕೂಡ ಅದನ್ನೇ ಹೇಳ್ತಾರೆ. ಅಂದರೆ ಗೈಸ್ ಇವಾಗ ಒಂದು ಬಿಗ್ ಬಾಸ್ ಸೀಸನ್ ಏನೋ ವಿನ್ ಆಗಬೇಕಂತಂದರೆ ಅದರಲ್ಲಿ ಡೆಫಿನೆಟ್ಲಿ ಗೈಸ್ ಅಂದರೆ ಜನರ ಒಂದು ಓಟ್ಸ್ಗಳು ಮತ್ತು ಜನರ ನಮ್ಮ ಕಿಚ್ಚ ಸುದೀಪ್ ಅವರು ಬಂದು ವಿನ್ನರ್ ಅನೌನ್ಸ್ ಮಾಡ್ತಾರೆ. ಸೊ ಹೇಳಿದ್ರು ಅಂದರೆ ಹೇಳೋಕ್ಕೂ ಆಗಲ್ಲ ಗೈಸ್, ಯಾಕಂದರೆ ಪ್ರತಾಪ್ ಅವರು ಕೂಡ ವಿನ್ನರ್ ಆದರೂ ಆಗ್ಬೋದು. ಬಟ್ ಗೈಸ್ ನಿಜವಾಗ್ಲೂ 3 ಜನದಲ್ಲಿ ಅರವಿಂದ್ KP ಮತ್ತು ನಮ್ಮ ಮಂಜು ಪಾವಗಡ ಇದ್ದಾಗ ಮಂಜು ಪಾವಗಡ ಅಥವಾ ಅರವಿಂದ್ ಅವ್ರಿಬ್ಬರು ಯಾರು ಒಬ್ಬರು ವಿನ್ ಆಗ್ತಾರೆ ಅಂತ ಹೇಳ್ಬೋದಿತ್ತು. ಬಟ್ ಇವಾಗ ಫಿನಾಲೆ ಬರೋಕ್ಕಿಂತ ಮುಂಚೆ ವಿನಯ್ ಕೂಡ ಅಂದರೆ ವಿನಯ್ ಕೂಡ ಕಾಂಪಿಟೇಷನಲ್ಲಿದ್ದರು. ವಿನಯ್ ಆಯಿತು, ಸಂಗೀತ ಆಯಿತು, ಕಾರ್ತಿಕ್, ಪ್ರತಾಪ್ ಆಯಿತು, ಮತ್ತು ವರ್ತೂರ್ ಸಂತೋಷ್ ಅವರು ಕೂಡ ಆಯಿತು. ಸೊ ಈ 5 ಜನಗಳಲ್ಲಿ ಯಾರು ವಿನ್ ಆಗ್ತಾರೆ ಏನು ಅಂತಲೇ ಗೊತ್ತಿದ್ದಿಲ್ಲ ನಮಗೆ. ಅಂದರೆ ತುಂಬ ತುಂಬ ಇಂಟ್ರೆಸ್ಟಿಂಗ್ ಇರೋಂಥ ಒಂದು ಸೀಸನ್ ಇದು. ಪ್ರತಾಪ್ ಮತ್ತು ಸಂಗೀತ ಅವ್ರ ಮೇಲ್ಗಡೆ ಆ ಥರದ ಮಾತುಗಳಾದರೆ, ಇವಾಗ ಕಾರ್ತಿಕ್ ಅವ್ರ ಮೇಲೆ ಅಂದರೆ ಗೈಸ್ ನಿಜವಾಗ್ಲೂ ನನ್ನ ಪ್ರಕಾರ ನನಗೆ ಇಷ್ಟ ಅಂತಂದರೆ ಅಂದರೆ ಇವಾಗ ನಾವು ಫಸ್ಟ್ ಡೇಯಿಂದ ನೋಡ್ತಾ ಬಂದರೆ ಮೇ ಬಿ ಕಾರ್ತಿಕ್ ಅವರು ವಿನ್ನರ್ ಆದರೆ ಬೆಟರ್ ಅನಿಸುತ್ತೆ ನನಗೆ. ಸಂಗೀತ ಕೂಡ ಡಿಸರ್ವಿಂಗ್ ಇದ್ದಾರೆ ಮತ್ತು ಪ್ರತಾಪ್ ಅವರು ಕೂಡ ತುಂಬ ತುಂಬ ಡಿಸರ್ವಿಂಗ್ ಇದ್ದಾರೆ ವಿನ್ ಆಗೋದಕ್ಕೆ. ಅಂದರೆ ಇಬ್ಬರು ಕೂಡ ಅಂದರೆ ಗೈಸ್ ಮೂರು ಜನಕ್ಕೂ ಕೂಡ ತುಂಬ ಓಟ್ಸ್ಗಳು ಬಂದಿದೆ. ಇನ್ಫ್ಯಾಕ್ಟ್ ನಾವು ಓಟ್ಗಳು ಬಂದು ಅಂದರೆ ಇವಾಗ ಓಟ್ಗಳು ಯಾವ ರೇಂಜಲ್ಲಿ ಬಂದಿರ್ಬೋದು ಅಂತ ಕೂಡ ಹೇಳ್ತೇನಂತೆ ಮುಂದೆ ನಾನು. ಸೊ ನನ್ನ ಪ್ರಕಾರ ಕೂಡ ಅಂದರೆ ಮೇ ಬಿ ಕಾರ್ತಿಕ್ ವಿನ್ನರ್ ಆದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅನ್ಕೋತೀನಿ. ಯಾಕಂದರೆ ಫಸ್ಟ್ ಡೇಯಿಂದನೂ ಕೂಡ ಅವ್ರು ಪಾಸಿಟಿವ್ ನೋಡಿದ್ದಾರೆ, ನೆಗೆಟಿವ್ ಆಗಿ ನೋಡಿದ್ದಾರೆ ಮತ್ತು ನ್ಯೂಟ್ರಲಾಗಿ ಕೂಡ ಆಟ ಆಡಿದ್ದಾರೆ, ಅದು ಏಟುಗಳನ್ನ ತಿಂದಿದ್ದಾರೆ, ಎಲ್ಲನೂ ಆಗಿದೆ. ಇವಾಗ ಇರುವಂಥ ಮೂರು ಜನ ಕಂಟೆಸ್ಟೆಂಟ್ಗಳು ಇದೆಲ್ಲನೂ ಆಗಿದೆ. ಬಟ್ ನನಗೆ ಅನ್ಸೋ ಪ್ರಕಾರ ಅಂದರೆ ಮೂರು ಡಿಸರ್ವಿಂಗ್ ಇರೋದು ಕಾರ್ತಿಕ್ ಅವ್ರು ಅಂತ ಅನಿಸುತ್ತೆ. ಯಾಕಂದರೆ ತುಂಬ ಕಷ್ಟಗಳು ಪಟ್ಟಿದ್ದಾರೆ ಅವರು ಕೂಡ ಈಚೆ ಇರುವಾಗಲೂ ಕೂಡ. ಇನ್ಫ್ಯಾಕ್ಟ್ ಅವ್ರ ಮೊನ್ನೆ ಅವ್ರ ತಂಗಿ ವೀಡಿಯೋ ಕಾಲ್ ಮಾಡಿದಾಗ ನೀವು ಮನೆಯೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಅವ್ರದ್ದು.
ಆ ಗೋಡೆ ನೋಡಿದ್ರೆ ಗೈಸ್ ಒಂಥರ ಒಂಥರ ಅನ್ನಿಸ್ಬಿಡ್ತು. ಏನಪ್ಪ ಅಂದರೆ ಇದು ಅಂದರೆ ಕಾರ್ತಿಕ್ ಅವ್ರು ಬಂದು ಈ ರೀತಿ ಮೂವಿ ಮಾಡಿದ್ದಾರೆ, ಸೀರಿಯಲ್ ಎಲ್ಲ ಆ್ಯಕ್ಟ್ ಮಾಡಿದ್ದಾರೆ, ನೋಡಿದರೆ ಈ ಥರ ಮನೆ ಇದೆ. ನನಗೆ ಬೇಜಾರಾಯಿತು ಗೈಸ್. ಅವ್ರು ಹಾಕಿರೋ ಚಾರ್ಜಿಂಗ್ ಪಿನ್ ಆಯಿತು, ಮತ್ತು ಅದು ಹಾಕಿರುವಂಥ ಒಂದು ಕರ್ಟನ್ ಆಯಿತು, ಏನೋ ಬೇರೆ ಅನಿಸ್ತು ನನಗೆ. ಸೊ ಕಾರ್ತಿಕ್ ಅವ್ರು ವಿನ್ನರ್ ಆದರೆ ಸೊ ಒಂದು ಒಳ್ಳೆ ರೀತಿಯಾದಂಥ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಗುತ್ತೆ ಅವರ ಫ್ಯಾಮಿಲಿಗೂ ಕೂಡ ಅಂತ ಅನಿಸುತ್ತೆ ನನಗೆ. ಓಕೆ, ಸೊ ಗೈಸ್ ನಿಮ್ಗೆ ಏನು ಅನಿಸ್ತು ಅಂದರೆ ವರ್ತೂರ್ ಸಂತೋಷ್ ಅವರು 5ನೇ ಪ್ಲೇಸಲ್ಲಿರೋದು, ಮತ್ತು ನಮ್ಮ ವಿನಯ್ ಬಂದು 4ನೇ ಪ್ಲೇಸ್ನಲ್ಲಿರೋದು. ಇವಾಗ ಅವರಿಗೆ ಬಂದು ಗೈಸ್ ವರ್ತೂರಲ್ಲಿ ಬಂದು 1 ಕೋಟಿ 20 ಲಕ್ಷ, ಮತ್ತು ವಿನಯ್ ಅವ್ರಿಗೆ ಬಂದು 1 ಕೋಟಿ 35 ಲಕ್ಷ ಹತ್ತಿರ ಬಂದಿದೆ ಅಂತೆ. ಸೊ ಗೈಸ್ ಅಂದರೆ ಇವಾಗ ಥರ್ಡ್ ಪ್ಲೇಸಲ್ಲಿ ಬರೋರಿಗೆ ಬಂದು 1 ಕೋಟಿ 50 ಲಕ್ಷ ಓಟ್ಸ್ಗಳು ಬಂದಿದೆ ಅಂತೆ ಹತ್ರ ಹತ್ರ. ಸೊ ಅದಾದಮೇಲೆ ಗೈಸ್ ಅಂದರೆ ಟಾಪ್ 2 ಅಂತೂ ಕೇಳೋದೇ ಬೇಡ ನೀವು, 1 ಕೋಟಿ 60 ಲಕ್ಷ, ಅದೇ ರೀತಿ 1 ಕೋಟಿ 80 ಲಕ್ಷ ಗೈಸ್. ಅಂದರೆ ವಿನ್ನರ್ಗೆ ಹತ್ರ ಹತ್ರ ಒಂದು 2 ಕೋಟಿ ಹತ್ರ ಓಟ್ಸ್ಗಳು ಬಂದಿದೆ ಅಂತೆ. ಅಂದರೆ ಅವ್ರು ಬಿಗ್ ಬಾಸ್ ಕಡೆಯಿಂದ ಕೊಡ್ತಾ ಇರೋಂಥ ನ್ಯೂಸ್ ಪ್ರಕಾರ, ಬಟ್ ಕನ್ಫರ್ಮ್ ಆಗಿ ಇದೇ ರೀತಿ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಜಸ್ಟ್ ಒಂದು ಗೆಸ್ ಮಾಡಿ ಯಾವ ರೀತಿ ಅದು ಓಟ್ಸ್ಗಳು ಬಂದಿರ್ಬೋದು ಅಂತ ನಾವು ಇನ್ಫಾರ್ಮೇಷನ್ ತಿಳಿಸ್ತಾ ಇರೋದು. ಗೈಸ್ ನಿಮ್ಗೆ ಅನಿಸುತ್ತೆ? ಸೊ ಅದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಟಾಪ್ 2 ಅಲ್ಲಿ ತುಂಬ ಜನ ಹೇಳ್ತಾ ಇರೋದು ಸಂಗೀತ ಮತ್ತು ಪ್ರತಾಪ್ ಇದ್ದರೆ ಓಕೆ, ಯಾಕಂದರೆ ಇಬ್ಬರು ಕೂಡ ಚೆನ್ನಾಗಿ ಆಡ್ಕೊಂಬಂದಿದ್ದಾರೆ, ಕಾರ್ತಿಕ್ನ ತೆಗಿಬೇಕು ಈಚೆ ಅಂತ. ಅಂದರೆ ಗೈಸ್ ಇವಾಗ ಅವರೊಂಥರ ಬೇರೆ ಥರ ಫ್ಯಾನ್ಸ್ ಆದರೆ ಇನ್ನೂ ಒಂಥರ ಫ್ಯಾನ್ಸ್ ಏನು ಹೇಳ್ತಾರೆ ಅಂದರೆ ಸಂಗೀತ ಮತ್ತು ಕಾರ್ತಿಕ್ ಅವ್ರು ಇರಬೇಕು, ಸೊ ಅದು ಚೆನ್ನಾಗಿರುತ್ತೆ, ಯಾಕಂದರೆ ಇಬ್ಬರು ಕೂಡ ಚೆನ್ನಾಗಿ ಆಡ್ಕೊಂಬಂದಿದ್ದಾರೆ. ಸಂಗೀತ ಅವ್ರು ಬರೀ ಜಗಳ ಆಡ್ಕೊಂಬಂದಿರೋ ಸಂಗೀತ ಅವ್ರು ತುಂಬ ಜಗಳ ಆಡ್ಕೊಂಬಂದಿದ್ದಾರೆ. ಸೊ ಅದರಿಂದನೇ ಪ್ರತಾಪ್ ಮತ್ತು ಕಾರ್ತಿಕ್ ಅವ್ರು ಇರಬೇಕು ಅಂತ ಸ್ವಲ್ಪ ಜನ ಹೇಳ್ತಾರೆ. ಗೈಸ್ ಅದು ಕೂಡ ಒಂದು ರೀತಿಯಾಗಿ ಚೆನ್ನಾಗಿ ಅನಿಸುತ್ತೆ ಅಂತ, ಚೆನ್ನಾಗಾಗುತ್ತೆ ಅಂದರೆ ಆತ ಇರಬೇಕಂತ ಹೇಳ್ತಾ ಇಲ್ಲ ನಾನು, ಬಟ್ ತುಂಬ ಕನ್ಫ್ಯೂಸಿಂಗ್ ಇದೆ ಗೈಸ್. ನನ್ನ ಪ್ರಕಾರ ಮೇ ಬಿ ಟಾಪ್ 2 ಅಲ್ಲಿ ಸಂಗೀತ ಮತ್ತು ಕಾರ್ತಿಕ್ ಬರ್ತಾರೆ ಅನಿಸುತ್ತೆ, ಪ್ರತಾಪ್ ಅವ್ರನ್ನ ಥರ್ಡ್ ಪ್ಲೇಸಲ್ಲಿ ಈಚೆ ಕರೀತಾರೆ ಅನಿಸುತ್ತೆ. ಸೊ ಮೇ ಬಿ ಸಂಗೀತ ಕಾರ್ತಿಕ್ ಇಬ್ಬರಲ್ಲಿ ಯಾರೋ ಒಬ್ಬರು ವಿನ್ನರ್ ಆಗ್ತಾರೆ. ಸೊ ನೋಡೋಣ ಗೈಸ್, ನೆಕ್ಸ್ಟ್ ಸ್ಟುಡಿಯೋಲಿ.